Hi guys, welcome to my YouTube channel Commerce Divine. So March ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಲ್ಲಿ ನೀವು ನೋಡ್ತಿರ್ಬೋದು, on twenty nine March two thousand twenty four one o'clock ಹಂಗೆ ಆ, ಒಂದು ಪತ್ರಿಕಾ ಪ್ರಕಟಣೆ ಹೊರಡಿಸಿದ್ದಾರೆ ಕೆ ಇ ಅವರು ರಿಗಾರ್ಡಿಂಗ್ ಕೆ ಸೆಟ್. ಸೊ ಈ ಪ್ರಮಾಣ ಪತ್ರನ ಕೊಡ್ತೀವಿ, if in case K SET pass ಆದವ್ರಿಗೆ ಈ ಪ್ರಮಾಣ ಪತ್ರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ಪ್ರಮಾಣ ಪತ್ರ ಅಂದ್ರೆ certificate in a digital form. K SET certificate ನಿಮ್ಗೆ ಏನು ಪಾಸ್ ಆದ್ಮೇಲೆ ಬರ್ತಿತ್ತಲ್ಲ, that is in a digital form ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಯಾಕೆ ಈ ಈ ಪ್ರಮಾಣ ಪತ್ರನ ಅವರು ಪ್ರಿಫರ್ ಮಾಡಿದ್ದಾರೆ ಅಂದ್ರೆ, ಅವ್ರ ಹೊಸದಾಗಿ ಈ ಪ್ರಮಾಣ ಪತ್ರ ಕೊಡ್ತೀವಿ ಅಂತ ಯಾಕೆ ಹೇಳ್ತಾ ಇದ್ದಾರೆ ಅಂದ್ರೆ, because of fake certificate. So ನಕಲಿ ಪ್ರಮಾಣ ಪತ್ರಗಳನ್ನು ಬಳಸಿರುವ ಘಟನೆಗಳು ಕೆ ಇ ಅವ್ರಿಗೆ ಗಮನಕ್ಕೆ ಬಂದಿದೆ. So for the job purpose, so ಅದಕ್ಕೆ ಅವರು ಈ ಪ್ರಮಾಣ ಪತ್ರನ ಕೊಡಕ್ಕೆ ಹೊರಟಿದ್ದಾರೆ. ಸೊ ಅದು ಬಿಟ್ಟು K SET cut off cut off ಹೇಗ್ ನಿಲ್ತಾರೆ, ಹೇಗ್ ಮಾಡ್ತಾರೆ ಅಂತ ಅಂದ್ರೆ, ಸೊ ಈಗ ಮೈಸೂರು ಯೂನಿವರ್ಸಿಟಿ ಲಾಸ್ಟ್ ಇಯರ್ ಎಲ್ಲ ಮೈಸೂರು ಯೂನಿವರ್ಸಿಟಿಯಿಂದ ನಾವು ಎಕ್ಸಾಮ್ ಬರ್ದಿರ್ತೀವಿ. ಸೊ ಮೈಸೂರು ಯೂನಿವರ್ಸಿಟಿ ಕೂಡ ಸರ್ಟಿಫಿಕೇಟ್ ಕೊಡ್ತಾ ಇರತ್ತೆ, ಮೈಸೂರು ಯೂನಿವರ್ಸಿಟಿ ಕೂಡ ರಿಸಲ್ಟ್ ಕೊಡುತ್ತೆ. ಲಾಸ್ಟ್ ಇಯರ್ ಕಟ್ ಆಫ್ ಬಂದು ಒನ್ ಥರ್ಟಿ ಫೋರ್ ಇರುತ್ತೆ ಕಾಮರ್ಸ್ಗೆ. ನಾನಿದು ಕಾಮರ್ಸ್ ಬಗ್ಗೆನೇ ಮಾತಾಡ್ತಾ ಇರೋದು. ಸೊ ಕಾಮರ್ಸ್ಗೆ one thirty four or one thirty four around, S ಸಿಗೆ ನಾನು ಹೇಳ್ತಾ ಇರೋದು ಒನ್ ಥರ್ಟಿ ಫೋರ್ ಅರೌಂಡ್ ಇರುತ್ತೆ. ಜನರಲ್ ಬಂದು ಒನ್ ಫಿಫ್ಟಿ ಒನ್ ಫಿಫ್ಟಿ ಹಾಗಿರುತ್ತೆ, ಒನ್ ಫಿಫ್ಟಿ ಒನ್ ಫಾರ್ಟಿ ಹಾಗಿರುತ್ತೆ. ಸೊ ಜನರಲ್ ಜನರಲ್ ಆಗಿ ತಗೊಳ್ಳೋಣ, ಒನ್ ಫಿಫ್ಟಿ ಹಾಗಿರುತ್ತೆ. So one fifty or one fifty ಒಳಗಡೆ ಇರುತ್ತೆ, ಒನ್ ಫಾರ್ಟಿ ಫೈವ್ ಹಾಗಿರುತ್ತೆ. ಸೊ if in case ಈ ಸತಿ ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ ನಾಲ್ಕು ಗ್ರೇಸ್ ಮಾರ್ಕ್ಸ್ ಕೊಟ್ಟಿದ್ದಾರೆ ಫೈನಲ್ ಆನ್ಸರ್ಸ್ ಅಲ್ಲಿ. ನಾಲ್ಕು ಗ್ರೇಸ್ ಮಾರ್ಕ್ಸ್ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಇನ್ನೊಂದು ಫೋರ್ ಕ್ವಶನ್ಸ್ಗೇನೋ ಆಪ್ಷನ್ಸ್ ನ ಮಲ್ಟಿಪಲ್ ಆಪ್ಷನ್ಸ್ ನ ಕೊಟ್ಟಿದ್ದಾರೆ. If in case ನೀವು ಎ ಆರ್ ಡಿ ಮಾಡಿದ್ರೆ ಎನು ಕರೆಕ್ಟು ಡಿನು ಕರೆಕ್ಟು, ಸೊ ಹಾಗೆ ಮಾರ್ಕ್ಸ್ ಗಳನ್ನ ಕೊಟ್ಟಿದ್ದಾರೆ. Before that key answers release ಮಾಡ್ಬೇಕಾದ್ರೆ, ಫಸ್ಟ್ ಕೀ ಆನ್ಸರ್ಸ್ ರಿಲೀಸ್ ಮಾಡ್ಬೇಕಾದ್ರೆ ಅವರು ಲೈಕ್ ಏನ್ ಹೇಳ್ತಾರೆ, ಮೂರು ಗ್ರೇಸ್ ಮಾರ್ಕ್ಸ್ ಕೊಟ್ಟಿರ್ತಾರೆ. ಸೊ ಅಲ್ಲಿಗೆ six to seven grace marks ಜೊತೆಗೆ ನೀವು ಹೇಗೆ ಕ್ಯಾಲ್ಕುಲೇಟ್ ಮಾಡ್ಕೋಬೇಕು ಅಂದ್ರೆ ಕಟ್ ಆಫ್ ನ, ಸೊ ನಾನು ಕೆಲವೊಂದೆಲ್ಲ ನೋಡಿ ಹೇಳ್ತಾ ಇರೋದ್ರಿಂದ, ಇವಾಗ ಒನ್ ಫಿಫ್ಟಿ ಲಾಸ್ಟ್ ಇಯರ್ ಏನಾದ್ರೂ ಒನ್ ಫಿಫ್ಟಿ ಜನರಲ್ ಅವ್ರಿಗೆ ಒನ್ ಫಿಫ್ಟಿ ಬಂದಿದ್ರೆ ಒನ್ ಫಿಫ್ಟಿ ಪ್ಲಸ್ ಈ ವರ್ಷ ಎಷ್ಟು ಗ್ರೇಸ್ ಕೊಟ್ಟಿದ್ದಾರೆ ಅದ್ರ ಮೇಲೆ ಸ್ವಲ್ಪ ಇನ್ಕ್ರೀಸೇ ಇರುತ್ತೆ ಹೊರತು ಡಿಕ್ರೀಸ್ ಇರೋದಿಲ್ಲ ಸ್ಕೋರು. ಸೊ ಹಾಗಾಗಿ ಒನ್ ಫಿಫ್ಟಿ ಒಳಗಡೆ ಕೊಟ್ಟಿದ್ರೆ ಅದಕ್ಕೆ ಆಡ್ ಆನ್ ಮಾಡ್ಕೊಳ್ಳಿ ಗ್ರೇಸ್ ಮಾರ್ಕ್ಸ್ನ. ಗ್ರೇಸ್ ಮಾರ್ಕ್ಸ್ನ ಆಡ್ ಆನ್ ಮಾಡ್ಕೊಳ್ಳೋ ಜೊತೆಗೆ ಒನ್ ಟೂ ತ್ರೀ ಮಾರ್ಕ್ಸ್ ಜಾಸ್ತಿನೇ ಮಾಡ್ಕೊಂಡ್ರೆ ನಿಮ್ ಕಟ್ ಆಫ್ ಸಿಗುತ್ತೆ. ಬಟ್ ಇಲ್ಲಿ ನಾವು ಕಟ್ ಆಫ್ನ ಪ್ರಿಡಿಕ್ಟ್ ಮಾಡೋದು ತುಂಬಾನೇ ಕಷ್ಟ ಗೆಳೆಯರೆ. ಯಾಕೆ ಅಂದ್ರೆ ಆ, ಮುಂಚೆ ನಮ್ಗೆ ಮೈಸೂರು ಯೂನಿವರ್ಸಿಟಿ ಅವ್ರ ರಿಸಲ್ಟ್ ಕೊಡ್ತಾ ಇರೋದ್ರಿಂದ ನಾವು ಕಟ್ ಆಫ್ನ ಪ್ರಿಡಿಕ್ಟ್ ಮಾಡ್ಬೋದಿತ್ತು, ಇಲ್ಲಿಗೆ ನಿಲ್ಲಿಸ್ಬೋದು ಕಟ್ ಆಫ್ ಅಂತ. ಬಟ್ ಈ ಸತಿ ಮೊದಲನೇ ಬಾರಿಗೆ ಕೆಸೆಟ್ನ k e a ಅವ್ರು ತಗೊಂಡಿರೋದ್ರಿಂದ ನಾವು ಇಲ್ಲಿ ಕಟ್ ಆಫ್ನ ಪ್ರಿಡಿಕ್ಟ್ ಮಾಡೋದು ತುಂಬಾನೇ ಕಷ್ಟ. ಸೊ ಹಾಗಾಗಿ let me wait, ಬರೋವರೆಗೂ ಏನು ಮಾಡೋಕ್ಕಾಗಲ್ಲ, ವೆಯ್ಟ್ ಮಾಡಲೇಬೇಕು. ಸೊ ವೆರಿ ಗುಡ್, ಅಂದ್ರೆ ಸೇಫ್ ಮಾರ್ಕಿಂಗ್ ಅಂದ್ರೆ ನನ್ನ ಪ್ರಕಾರ ಕಾಮರ್ಸ್ಗೆ one sixty or one sixty ಮೇಲೆ ಬಂದವರು ಸೇಫ್ ಆಗಿರ್ತೀರ. ಮೇ ಬಿ ಅವ್ರದ್ದೆಲ್ಲ ಕ್ಲಿಯರ್ ಆಗಬಹುದು ಅಂತ ನನಗನ್ಸುತ್ತೆ. ಸೊ it's like that ಅಷ್ಟೇ, ಇನ್ನೇನಿಲ್ಲ. ಕೆಸೆಟ್ ರಿಗಾರ್ಡಿಂಗ್ ಅಪ್ಡೇಟ್ ಇದಿದೆ. ಸೊ ಇನ್ನೊಂದು ಏನು ಹೇಳ್ಬೇಕಂದ್ರೆ, ಓಕೆ, ವ್ಯೂಸ್ ಕಡಿಮೆ ಬರ್ತಿದೆ, ಸೊ ವ್ಯೂ ಮಾಡಿ ತುಂಬಾ. ಸೊ ನಾನು ಲೆಂತಿ ವಿಡಿಯೋಸ್ ಕೊಡೋದ್ಕಿಂತ ಸ್ವಲ್ಪ ಕಡಿಮೆ ವಿಡಿಯೋಸ್ನ ಈಗ ರೆಡ್ಯೂಸ್ ಮಾಡಿದ್ದೀನಿ. I do it. ಏನೇ ತಪ್ಪು ಹೇಳಿದ್ರು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಎಲ್ಲ ಕ್ರಿಟಿಕ್ಸ್ಗೂ ಓಪನ್ ಆಗಿದ್ದೀನಿ ನಾನು. ಮತ್ತೆ ಫಾಲೋ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ತಿಳಿಸಿ.